ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹಿಂಗದೀರಿ? ಹೋಪ್ ಎಲ್ಲರೂ ಆರಾಮದೀರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಟೈಲ್ದ ಮೆಂತೆ ಪಲ್ಯನ ಸ್ವಲ್ಪನೂ ಕಹಿ ಇಲ್ದ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ನಾ ಇಲ್ಲಿ ಒಂದು ಕಟ್ಟಷ್ಟ ಮೆಂತಿ ಪಲ್ಯನ ಸಣ್ಣದಂಗೆ ಕಟ್ ಮಾಡಿ ಇಟ್ಕೊಂಡನು. ರುಚಿಗೆ ತಕ್ಕಷ್ಟು ಉಪ್ಪು, ನಾಲ್ಕೈದು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡನು. ಸ್ವಲ್ಪ ಶೇಂಗಾನ ಮಿಕ್ಸರ್ಗೆ ಹಾಕಿಟ್ಕೊಂಡನು. ಈಗ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಒಂದು ಕಡಾವಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈಗ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಮೆಂತ್ಯ ಪಲ್ಯ ಹೆರ್ಚಿಟ್ಕೊಂಡಿದ್ದ ಇದಕ್ಕೆ ಹಾಕ್ಬೇಕೀಗ. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗಿಟ್ಟ ಮೆಂತ್ಯ ಪಲ್ಯ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈಗ ನೋಡಾತಿರ್ಬೋದು ನೀವು, ಮೆಂತ್ಯ ಪಲ್ಯ ಸ್ವಲ್ಪ ಬಾಡ್ದಂಗೆ ಆಗೈತಿ. ಈಗ ಇದಕ್ಕೆ ನಾವು ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದ ಶೇಂಗಾ ಪುಡಿನ ಹಾಕಬೇಕು. ಉರಿನ ನಿಧಾನ ಫ್ಲೇಮ್ ಒಳಗಿಟ್ಕೊಂಡು ಒಂದು ಮೂವತ್ತು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮೆಂತ್ಯ ಪಲ್ಯ ಉಪ್ಪು ಭಾಳ ಹಿಡಿಯಂಗಿಲ್ಲ, ನೋಡಿ ಸ್ವಲ್ಪ ಹಾಕ್ಕೋಬೇಕು. ಇದನ್ನು ಒಂದು ಸತಿ ಮನ್ಯಾಗ ಟ್ರೈ ಮಾಡಿ ನೋಡಿ. ಚಪಾತಿ ಇರಲಿ, ರೊಟ್ಟಿ ಇರಲಿ, ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಚಲೋ ಹತ್ತತಿ. ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಸ್ವಲ್ಪ ಕುದಿಸ್ಕೋಬೇಕು. ಈ ನೀರೆಲ್ಲ ಪೂರ್ತಿ ಆವಿ ಆಗೋತನ ಕುದಿಸ್ಕೋಬೇಕು. ನೋಡ್ಬೋದು ನೀವು. ನೀರೆಲ್ಲನೂ ಈಗ ಅಟ್ಟಿಸ್ಬೇಕು. ಈಗ ಇದಕ್ಕೆ ಒಂದು ಅರವತ್ತು ಸೆಕೆಂಡ ಅಂದರೆ ಒಂದು ನಿಮಿಷ ಬಾಯಿ ಮುಚ್ಚಿ ಕುದಿಸ್ಕೋಬೇಕು. ಇದೆಲ್ಲಿ ಹುಗ ಹೋಗಬಾರ್ದು, ಹಂಗೆ ಪೂರ್ತಿಯಾಗಿ ಬಾಯಿ ಮುಚ್ಚಬೇಕು. ಅಂದರೆ ಇದು ಕಹಿ ಆಗೋದಿಲ್ಲ. ನೋಡ್ಬೋದು ನೀವು, ನೀರೆಲ್ಲ ಹಚ್ಚಾವು. ಈಗ ನೋಡ್ರಿ, ಚಪಾತಿ ಜೊತೆ ತಿಂದ್ರೆ ಮಸ್ತ್ ಇರ್ತೈತಿ. ನೀವು ಒಂದ್ಸತಿ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.